ಮುಖ್ಯಮಂತ್ರಿಗಳ ಅಭಿಪ್ರಾಯನೂ ಇದೆ, ನಂದು ಅಭಿಪ್ರಾಯ ಅದೇನೆ. ಹಾನಿ ಆದ್ಮೇಲೆ ಹೋದ್ವಿ ಪರಿಹಾರ ಕೊಟ್ವಿ ಅಂತ ಹೇಳಿದ್ರೆ ಹೋಗಿದ್ದ ಪ್ರಾಣಕ್ಕೆ ಎಲ್ಲಿಂದ ತರ್ತೀರ? ಸೊ ಪ್ರಾಣ ಹೋಗೋದನ್ನ ತಡೆಗಟ್ಟಬೇಕು. ಸೊ ರೆಸ್ಕ್ಯೂ ಅಂಡ್ ರಿಲೀಫ್ ತಕ್ಕ ಮಟ್ಟಿಗೆ ನಡೀತಾ ಇದೆ. ಎಲ್ಲಾ ಸಭೆಗಳಲ್ಲೂ ನಾವು ಗಮನ ಕೊಡೋದು ಏನು ಪ್ರಾಣ ಹಾನಿ ಆಗಿದೆ, ಏನು ಮನೆ ಹಾನಿ ಆಗಿದೆ, ಅದಕ್ಕೇನು ಪರಿಹಾರ ಕೊಟ್ಟಿದ್ದೀವಿ. ಇಲ್ಲ ಸರ್, ವಿತಿನ್ 24 ಅವರ್ಸ್ ಕೊಟ್ಟಿದ್ದೀವಿ, ವಿತಿನ್ 48 ಅವರ್ಸ್ ಕೊಟ್ಟಿದ್ದೇವೆ, ಸೊ ಮಾಡಿದ್ದೇವೆ, ಮಾಡಿ ಸಂತೋಷ. ಬಟ್ ಅದು that is ಅಷ್ಟಕ್ಕೆ ಗೌರ್ಮೆಂಟ್ ಕೆಲಸ ಸೀಮಿತ ಆಗಿಲ್ಲ. ಸೊ ನಾವು ಪ್ರಿವೆನ್ಷನ್ ಕಡೆಗೆ ಸಿಸ್ಟಮ್ ಅನ್ನ ತಗೊಂಡು ಹೋಗ್ಬೇಕಾಗಿದೆ. ಇದು ಲಾಂಗ್ ಟರ್ಮ್ ಅಲ್ಲಿ ನಾವು ಪ್ರಿವೆನ್ಷನ್, ಝೀರೋ ಟಾಲರೆನ್ಸ್ ಬಿಲ್ಡ್ ಮಾಡಬೇಕಾದ್ರೆ ಸಿಸ್ಟಮ್ ಅಲ್ಲಿ ಬಿಲ್ಡ್ ಆಗ್ಬೇಕು. ಅದು ಕೆಲವು ರಾಜ್ಯಗಳಲ್ಲಿ, ಒಡಿಶಾ ಅಂತ ಕಡೆ ಅಲ್ಲೇನೋ ಅವರು ಪ್ರಾಣಹಾನಿ ಸಂಪೂರ್ಣವಾಗಿ ನಿಲ್ಲಿಸ್ಲಿಕ್ಕೆ ಆಗಿಲ್ಲ. ಆದ್ರೆ ಹಿಂದೆ ಒಂದು ಚಂಡಮಾರುತ ಬಂದ್ರೆ ಹತ್ತಾರು ಸಾವಿರ ಜನ ಸಾಯ್ತಾ ಇದ್ರು ಅಲ್ಲಿ. ಅಂತ ಕಡೆ ಇವತ್ತು ಸ್ವಲ್ಪ ಬಹಳ ಬೆರಳೆಣಿಕೆ ಅಷ್ಟಕ್ಕೆ ಇಳಿಸಿದ್ದಾರೆ. Because ಅವರು ಕೂಡ ಈ ಝೀರೋ ಟಾಲರೆನ್ಸ್ ಕಾನ್ಸೆಪ್ಟ್ ಇಟ್ಕೊಂಡು ಕೆಲಸ ಮಾಡಿದ್ದಾರೆ. ಇದನ್ನ ಹೋದ ವರ್ಷ ನಾವು ಕೂಡ ನಮ್ಮ ರಾಜ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಪ್ರಯತ್ನ ಮಾಡಿದ್ದೇವೆ. ಅದಕ್ಕಾಗಿನೇ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಟಾಸ್ಕ್ ಫೋರ್ಸ್ ಗಳನ್ನ ನಾವು ಎಸ್ಟಾಬ್ಲಿಷ್ ಮಾಡಿ SDRF ಇಂದ ಅವರಿಗೆ ದುಡ್ಡು ಕೊಟ್ಟಿದ್ದೇವೆ. ಅವರಿಗೆ ಅವೇರ್ನೆಸ್ ಮಾಡಬೇಕು, ಅಥವಾ ಅಲ್ಲಿ ಏನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ಬೇಕಾದ್ರೆ ಹೋದ ವರ್ಷ ಅವರಿಗೆಲ್ಲ ಟಾಸ್ಕ್ ಫೋರ್ಸ್ಗೆ ಒಂದು 20-25 ಸಾವಿರ ಕೊಡಿ ಅಂತ ಜಿಲ್ಲಾಧಿಕಾರಿಗಳಿಗೆ ನಾವು ಎಂಪವರ್ ಮಾಡಿದ್ವಿ SDRF ಇಂದ ಕೊಡ್ಲಿಕ್ಕೆ. ಸೊ ಈ ವರ್ಷ ಅದನ್ನ ನಾವು ಅಷ್ಟು ಮಾಡಿಲ್ಲ. ಆಗ ಏನಾಗಿದೆ, ಇದು ಬೇಕಾದಾಗ ಮಾಡೋದು, ಬೇಡದೇ ಇದ್ದಾಗ ಅದನ್ನ ಮರ್ತು ಹೋಗೋದು. ಆದ್ರೆ ನಾವು ಸಿಸ್ಟಮ್ ಅನ್ನ ಬಿಲ್ಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸಿಸ್ಟಮ್ ಬಿಲ್ಡ್ ಆಗ್ಬೇಕು ಅಂದ್ರೆ ಪ್ರತಿ ವರ್ಷ ಇದು ತಪ್ಪದೇ ಆಗ್ಬೇಕು. ಸೊ ನಾನು ಫಸ್ಟ್ ತಮ್ಗೆ ಹೇಳುವಂತಹದ್ದು ಜಿಲ್ಲಾಧಿಕಾರಿಗಳಿಗೆ, ತಹಶೀಲ್ದಾರರಿಗೆ, ನಾವು ಸಿಸ್ಟಮ್ ಅಲ್ಲಿ ಕೆಪಾಸಿಟಿ ಬಿಲ್ಡ್ ಮಾಡಬೇಕು, ಇಂತಹದ್ದು ಅನಾಹುತಗಳು ಆಗಬಾರದು ಅನ್ನುವಂಥದ್ದಾದ್ರೆ ಅದನ್ನ ಇನ್ಸ್ಟಿಟ್ಯೂಷನಲ್ ಕೆಪಾಸಿಟಿ ಅಂತ ಕರಿತೇವೆ, ಅದನ್ನ ಬಿಲ್ಡ್ ಮಾಡಬೇಕು. ಸೊ ಅದರ ದೃಷ್ಟಿಯಿಂದ ಈಗ ಬರೀ ತಹಶೀಲ್ದಾರ್ ಜವಾಬ್ದಾರಿ, VA ಜವಾಬ್ದಾರಿ ಅಂದ್ರೆ ಆಗೋದಿಲ್ಲ. ನಾವು ಅದನ್ನ ಸ್ಥಳೀಯ ಆಡಳಿತ ಹಂತದಲ್ಲಿ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಎಲ್ಲ ಆಫೀಸರ್ಸ್ ಟೀಮ್ ಮಾಡಿ, ಅವರು ಎನಿ ಟೈಮ್ ವಾಡಿಕೆಗಿಂತ ಹೆಚ್ಚು ಮಳೆ ಆಯಿತು, ತೋಡಿನಲ್ಲಿ ನೀರು ಹೆಚ್ಚಾಗಿ ಹರಿತಾ ಇದೆ, ಅವರು ತಕ್ಷಣ ಆಕ್ಟಿವೇಟ್ ಆಗ್ಬೇಕು.